ನೋಡಿ, ಇದು ರಾಮ್ ಚರಣ್ ಏನು ತೆಲುಗು ಮೂವಿ ಮಾಡ್ತಾ ಇದಾರಲ್ಲ, ರಾಮ್ ಚರಣ್ ಹೀರೋ ಅವ್ರದ್ದು ಸೆಟ್ ಇದು. ಇಲ್ಲಿ ಶೂಟಿಂಗ್ ನಡೀತಾ ಇದೆ. ಆದ್ರೆ commercial ವೆಹಿಕಲ್ ಬಿಟ್ಟು ನಿಲ್ಸಿ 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 ನೋಡಿ, ಇದು ಕೂಡ ಬಾಡಿಗೆ ಗಾಡಿ, ಇದು ಇದು ಕೂಡ ಬಾಡಿಗೆ ಹೊಡಿತಾ ಇದಾರೆ. commercial ವೆಹಿಕಲ್ ಎಲ್ಲ ಬೋರ್ಡ್ ಅಲ್ಲಿ ಹೊಡಿಬೇಕಿತ್ತು, ಟ್ಯಾಕ್ಸ್ ಕಟ್ಬೇಕು ಅಂತ ಇವರು ವೈಟ್ ಬೋರ್ಡ್ ಅಲ್ಲಿ ಬಾಡಿಗೆ ಹೊಡಿತಾ ಇದಾರೆ. ಏನ್ ಗುದ್ಕೊಂಡು ಹೋಗ್ತೀರಾ? ಗುದ್ಕೊಂಡು ಹೋಗ್ತೀರಾ? ಬನ್ನಿ, ಗುದ್ದಿ ಗುದ್ದಿ, ಆಟೋದವ್ರನ್ನ ಕರೀರಿ, ಬಿಲ್ಲಿದೆ ಆಟೋದವ್ರನ್ನ ಕರೀರಿ. ಹತ್ತರಿಂದ ಇಪ್ಪತ್ತು ಗಾಡಿ ನಮ್ ಕಣ್ ಮುಂದೆ ಹೋಗ್ತಾ ಇದೆ, ಆದ್ರೆ ನಿಲ್ಸ್ತಾನೆ ಇಲ್ಲ, ನಮ್ಮ ಮೇಲೆನೆ ಹತ್ಸಕ್ ಬರ್ತಾರೆ. ಇದು ಕೂಡ ಎಲ್ಲೋ ಬೋರ್ಡ್ ಅಲ್ಲಿ ಇರ್ಬೇಕು. ಇವರು ಟ್ಯಾಕ್ಸ್ ಏನು ಟ್ಯಾಕ್ಸ್ ಕಟ್ಬೇಕು ಅಂತೇಳಿ ಸರ್ಕಾರಕ್ಕೆ ಮೋಸ ಮಾಡ್ತಾ ಇದಾರೆ ಇವರು. ನೋಡಿ ಹೆಂಗ್ ಪರ್ಮಿಟ್ ಕೊಡ್ತಾರೆ ಇವರು, ಹೆಂಗ್ ಪರ್ಮಿಟ್ ಕೊಡಕ್ ಆಗುತ್ತೆ ಇವರಿಗೆ? ಒಂದ್ ಬಸ್ ಅಂದ್ರೆ ಎಲ್ಲೋ ಬೋರ್ಡ್ ಇರ್ಬೇಕು, ಆದ್ರೆ ವೈಟ್ ಬೋರ್ಡ್ ಇದೆ. ಫಸ್ಟ್ ಅಧಿಕಾರಿಗಳು ತಪ್ಪಿದೆ ಇಲ್ಲಿ. ಲಗೇಜ್ ಹಾಕ್ತಾರೆ, ಜನ ಹಾಕ್ತಾರೆ, ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಯಾರು ಕೊಡ್ತಾರ? ಇವ್ರು ಸಿನಿಮಾ ಮಾಡ್ಕೊಂಡು ಹೋಗ್ತಾರೆ, ಅವ್ರ ರಾಜ್ಯಕ್ಕೆ ಹೋಗ್ತಾರೆ, ಇಲ್ಲಿದವ್ರು ಏನ್ ಮಾಡ್ತಾರ ನೋಡಿ. ಚಲನಚಿತ್ರ ವಾಹನ ಚಾಲಕರ ಸಂಘ ಅಂತ ಎಲ್ಲೋ ಬೋರ್ಡ್ ಇಲ್ಲ, ನೈಂಟಿ ಪರ್ಸೆಂಟ್ ವೈಟ್ ಬೋರ್ಡ್ ಇದೆ. ಇವ್ರು ದುರಾಂಕಾರ ನೋಡಿ, ಇವರು ದುರಾಂಕಾರ ನೋಡಿ, ನಿಂತು ಉತ್ತರ ಕೊಡಕ್ ಯೋಗ್ಯತೆ ಇಲ್ಲ ಇವರಿಗೆ. ಕರ್ನಾಟಕಕ್ಕೆ ಬರ್ತಾರೆ, ಇಲ್ಲಿ ಏನ್ ಏನೇನ್ ಬೇಕು ಯೂಸ್ ಮಾಡ್ಕೊಳ್ತಾರೆ, ಟ್ಯಾಕ್ಸ್ ಮಾತ್ರ ದ್ರೋಹ ಮಾಡ್ತಾರೆ. ಇಲ್ಲಿ ನೇರವಾಗಿ ಆರ್ ಟಿ ಒದವ್ರದೇ ತಪ್ಪಿದೆ. ಬಂದು ರೋಡಲ್ಲಿ ನಿಲ್ತೀರಲ್ಲ, ಇಲ್ಲೇನು ಮಣ್ಣು ತಿಂತ ಇದ್ದೀರಾ ನೀವು? ನೋಡಿ, ಮಧ್ಯಾಹ್ನದಿಂದ ನಾವು ಸಾರಿಗೆ ಇಲಾಖೆಗೆ ಕಾಲ್ ಮಾಡ್ತಾನೆ ಇದ್ದೀವಿ, ಬನ್ನಿ ಇಲ್ಲಿ ಈ ಥರ ಏನು ಟ್ಯಾಕ್ಸಿ ಸರ್ವಿಸ್ ಕೊಡ್ತಾ ಇದ್ದಾರೆ, ವೈಟ್ ಬೋರ್ಡಲ್ಲಿ ಟ್ಯಾಕ್ಸಿ ಸರ್ವಿಸ್ ಕೊಡ್ತಾ ಇದ್ದೀವಿ, ಕೊಡ್ತಾ ಇದ್ದಾರೆ, ಬನ್ನಿ ಅಂತ ಅಂದಿದ್ವಿ. ನಾವು ಬಂದೋಬಸ್ತಲ್ಲಿ ಇದ್ದೀವಿ, ನಾವು ಇವತ್ತು ಬರೋಕ್ಕಾಗಲ್ಲ, ಸೋಮವಾರದವರೆಗೂ ಬ್ಯುಸಿ ಇದ್ದೀವಿ ಅಂತಂದ್ರು. ನೋಡಿದ್ರೆ ಇಲ್ಲೇ ಇದ್ದಾರೆ. ಆದರೆ ನಾವು ಕರೆದಾಗ ಮಧ್ಯಾಹ್ನದಿಂದ ಕರೀತಾ ಇದ್ವಿ, ಮಧ್ಯಾಹ್ನದಿಂದ ಕರೆದ್ರೂ ಕೂಡ ಅಲ್ಲಿಗೆ ಬಂದೇ ಇಲ್ಲ. ಯಾಕಂದ್ರೆ ಅವರು ಅವರು ಶ್ರೀಮಂತರಲ್ವಾ, ಅಧಿಕಾರದಲ್ಲಿರುವವರಲ್ಲ, ಅವ್ರ ಹತ್ರ ಏನು ಮಾತಾಡೋಕ್ಕಾಗಲ್ಲ. ಇವ್ರು ಬಾಲ ಬಿಚ್ಚಲ್ಲ, ಅವ್ರ ಹತ್ರ ಬಾಲ ಬಿಚ್ಚಲ್ಲ, ಇಂಥ ರೈತರ ಹತ್ರ ಬಾಲ ಬಿಚ್ತಾರೆ.